ನಾನು ನಾಳೆ ಇಂದಾನ ಇದು ಸಾರಾಯಿ ಬ್ರ್ಯಾಂಡ್, ಸಾರಾಯಿ ಬ್ರ್ಯಾಂಡಿಗೆ ಕುಡಿಯೋದಿಲ್ಲ ನಾವಪ್ಪ.
ಸೊ ನಾವಿವಾಗ ಫೈನಲಿ ಸಂದೀಪ್ ಅವ್ರ ಆಸ್ತಿ ನೋಡೋ ಟೈಮ್ ಬಂತು.
ನಾನು ಸಂಪಾದನೆ ಮಾಡಿರೋ ಆಸ್ತಿ.
ಯಾವ್ಯಾವ ಚಿಂದಿ ಪೇಪರ್ ಎಲ್ಲ ಇದೆ ಅಂದರೆ.
ಹಲೋ ಮೇಡಮ್, ಚಿಂದಿ ಪೇಪರಲ್ಲ, ಬನ್ನಿ ತೋರಿಸ್ತೀನಿ. ನಾನು ಓದಿ ಸ್ಕೂಲು ತೋರಿಸಿಲ್ಲಿ. ರಾಮಕೃಷ್ಣ ವಿದ್ಯಾಲಯ ಹಾಸನ. ಎಷ್ಟನೇ ಕ್ಲಾಸು?
ಸೆಕೆಂಡಾ?
ಎರಡನೇ ತ್ರೈಮಾಸಿಕ ಪರೀಕ್ಷೆ, 7ನೇ ತರಗತಿ.
ತ್ರೈಮಾಸಿಕ ಪರೀಕ್ಷೆ, 7th ಸ್ಟ್ಯಾಂಡರ್ಡ್ದು.
Yes ma'am. ಇಲ್ಲಿ ಹಿಂದೆ ಇನ್ನೂ ಹಳದಿರ್ಬೇಕಾ ಅಂತ. 5ನೇ ತರಗತಿ ಇದೆ. ಇಲ್ಲಿ ನೋಡಿ, ಹಿಂದೆ ಆಗಲೇ ಇದೆ ನಮಗೆ.
6ನೇ ತರಗತಿ.
6ನೇ ತರಗತಿ, 7ನೇ ತರಗತಿ, 6ನೇ ತರಗತಿ. ನಮ್ಮ ಅಕ್ಕಂದು ನಂದು ಎರಡು ಇದೆ ಇದರಲ್ಲಿ. ಸಂದೀಪ್ ಏನೋ ಒಂದಿದೆ.
ಇದೆಲ್ಲ
ಎಷ್ಟು ನಾವು ಅಪ್ಪ ಇಲ್ಲಿ ನೋಡಿ, ನಮ್ಮ ಅಪ್ಪ ಕೇಳ್ಬಿಟ್ಟು ಬರ್ದಿರೋದು. ಎಷ್ಟು ತೆಗಿತೀಯ ಮಾರ್ಕ್ಸ್ ಅಂದ್ರೆ 75ರ ಮೇಲೆ ಅಂದಿದ್ದೀನಿ. ಅದಕ್ಕೆ 75ರ ಮೇಲೆ ಅಂತ ಬರ್ದಿಟ್ಟವ್ರು ನಮ್ಮಪ್ಪ. ಇಲ್ಲಿ ನೋಡಿ, ಇಲ್ಲಿ ಸಂದೀಪ್ 70.
ಈಗ 75ರ ಒಳಗಡೆ ಬಿದ್ದಾಗ, 70ರ ಒಳಗಡೆ ಬಂದಾಗ ಏನಾಗ್ತಿತ್ತು?
ಒದೆ ಬಿದ್ದಿರುತ್ತೆ, ಒದೆ ಬಿದ್ದಿರುತ್ತೆ ಪಕ್ಕ.
ಹೌದಾ?
ಕ್ರೇಜಿ ಮಾತ್ರ. ಇದು ಯಾವಾಗ ಕಾಲ್ದವು ಇವೆಲ್ಲ ಫುಲ್ಲು. ಇಲ್ಲಿ ನೋಡಿಲ್ಲಿ, ಎಷ್ಟನೇ ಕ್ಲಾಸ್ ಇದು? 8ನೇ ತರಗತಿ. CKS ಆಂಗ್ಲ ನಂದು CK ಸ್ಕೂಲಿಂದ ಇದು, ಆಂಗ್ಲ ಮಾಧ್ಯಮ.
ಎಷ್ಟನೇ ಕ್ಲಾಸಿಂದದು?
ಕತೆ ನಂದು 8ನೇ ಕ್ಲಾಸಿಂದು. What is Galaxy ಅಂತ ಎಲ್ಲ ಇದೆ ನೋಡಿ ಕ್ವಶನ್ನು.
ನೀನು Samsung ಅಂತ ಬರ್ದಿದ್ದಾಗಲೇ.
What is family?
ಹಾಂ,
ಇವು ಕತೆ. ಇದೇನಿದು, ಏನೇನೋ ಬರ್ದಿದ್ದೀನಿ.
ಮ್ಯಾಥ್ಸು.
ಓಕೆ, ಈ ಥರ ಬೇಕಾದಷ್ಟೇ.
ನೆಕ್ಸ್ಟ್ ಆಸ್ತಿ. ಹ್ಞೂ
ಇಲ್ಲಿ ನೋಡಿ, ಭಟ್ಟಿ ವಿಕ್ರಮಾದಿತ್ಯ ಚರಿತ್ರೆ ಇನ್ನು ಬೇಕಾದಷ್ಟಿದೆ.
ಹ್ಞೂ
ಇದರಲ್ಲಿ ನನಗೆ ಇಂಟ್ರೆಸ್ಟಿಂಗ್ ಅನ್ಸಿದ್ದು ಕೆಲವೊಂದು ತೋರಿಸ್ತೀನಿ ಆಯಿತಾ. ಈ ಡೈರಿ ನಾನು 2010ನೇ ಇಸ್ವಿಯಲ್ಲಿ ಬರೆದಂಥ ಡೈರಿ. ಈ ಕಡೆ ಬನ್ನಿ. So Sandeep NM, life is a game, play it. ಅಲ್ಲಿ ಮಾರ್ಕ್ ಮಾಡಿದ್ದೀನಿ ಹಾಸನ್ ಅಂತ. ಸೊ ಇದರಲ್ಲಿ ನಾನು ಕೆಲವೊಂದು ಡೈರಿ ಬರೆದಿದ್ದೀನಿ, ಅವೆಲ್ಲ ತೋರ್ಸೋಕೆ ಹೋಗಲ್ಲ ನಾನು ನಿಮಗೆ. ಏನೋ ಸೀಕ್ರೆಟ್ ಎಲ್ಲ ಇಲ್ಲ, ಸೀಕ್ರೆಟ್ ಕೋಡೆಲ್ಲ ಹಾಕಿಟ್ಟಿದ್ದೀನಿ ನಾನು ಇದರಲ್ಲಿ ಡೈರಿನಲ್ಲಿ. ನಾನು ತೋರಿಸ್ಬೇಡ, ಇಷ್ಟು ಮಾತ್ರ ತೋರಿಸಿ ನೋಡಿ. ಇಲ್ಲಿ ನೋಡಿ, ಹತ್ರಕ್ಕೆ ಬಾ, ಹತ್ರಕ್ಕೆ ಬಾ, ಇಷ್ಟು ಮಾತ್ರ ತೋರಿಸಿ ನೋಡಿ. ಇಲ್ಲಿ ಸೀಕ್ರೆಟ್ ಕೋಡ್ಸ್ಗಳಿದು, ಸೀಕ್ರೆಟ್ ಲ್ಯಾಂಗ್ವೇಜು.
ಇದೆಲ್ಲ ಸೀಕ್ರೆಟ್ ಲ್ಯಾಂಗ್ವೇಜು.
ಏನು ನೀನು ಲ್ಯಾಂಗ್ವೇಜ್ ಅದು?
ನನ್ನ ಲ್ಯಾಂಗ್ವೇಜ್ ಯಾರಿಗೂ ಅರ್ಥ ಆಗಬಾರ್ದು ಅಂತ ನಾನು ಅಸೈನ್ ಮಾಡಿರ್ತೀನಿ ಒಂದೊಂದು ಲೆಟರಿಗೆ ಇಂಗ್ಲೀಷಲ್ಲಿ ಅಸೈನ್ ಮಾಡಿರೋದು ನಾನು.
ಈಗ ಓದಿದ್ರು ಗೊತ್ತಾಗತ್ತೆ ಅದು ಯಾವುದಂತ.
ಇದ್ರೊಳಗೆ ಮೋಸ್ಟ್ಲಿ ಒಂದು ಚೀಟ್ ಕೋಡ್ ಇರಬೇಕು ಅದ್ರದ್ದು, ಮರ್ತೋಗಿದೆ ನನಗೆ. ಇದು ನೋಡಿಲ್ಲಿ ಯಾವುದು, ಇದು ನೋಡಲಿ, ಶ್ರೀ ಜೇನುಕಲ್ಲು ಸಿದ್ದೇಶ್ವರ 11/6/2010. ನಾನು ಮೋಸ್ಟ್ಲಿ PUCಲಿ ಬರ್ದಿರೋದು. ನಾನು ಸಂದೀಪ್ ನಾಳೆಯಿಂದ TV ನೋಡುವುದಿಲ್ಲ ಇಂದಾಸ್. ಕತೆ ನೋಡಂತಡಿ ಇನ್ನೇನೋ ಇದೆ ಇದ್ರೊಳಗಡೆ.
ಸ್ಟಾರ್ಟಿಂಗ್ ಪೇಜ್ ಒಂದು ಸ್ವಲ್ಪ ಓದೆ.
ಏ ಬೇಡ, ಸುಮ್ಮನೆ ಇನ್ನು ಸೀಕ್ರೆಟ್ಸ್ ಎಲ್ಲ ಇರುತ್ತೆ. ಇದೇನು ಇದು ನಂದೇ ಅಲ್ಲ, ಇದೇ ಈಗ ಓದಿದ್ದು. ಸೀಕ್ರೆಟ್ ಚೀಟ್ ಕೋಡ್ ಇತ್ತಲ್ಲ ಇದ್ರೊಳಗಡೆ, ಕಾಣೆ ಆಗ್ಬಿಟ್ಟಿದೆ. ಇದು ಏನೋ ಇದೆ ಇದ್ರೊಳಗೆ. ಇದೇನಿದು ಎಜುಕೇಷನಲ್ ಪ್ರೋಗ್ರಾಮ್, ಮೋಸ್ಟ್ಲಿ ಸ್ಕೂಲಲ್ಲಿ ಮಾರಿರ್ತಾರಲ್ಲ.
ದುಡ್ಡು ಕೊಟ್ಬಿಟ್ಟು ಇಸ್ಕೊಂಡಿದ್ರ?
ಇಲ್ಲಿ ನೋಡಿ, ನನ್ನ ಫೋಟೋನಾ, ಯಪ್ಪ ದೇವ್ರೇ, ಕ್ರೇಜಿ.
ಎಕ್ಸ್ಕ್ಲೂಸಿವ್.
ಇಲ್ಲಿ ನೋಡಿ, ಇಲ್ಲೊಂದೇನೋ ಇದೆ ಒಳಗಡೆ. ಇದು ನಮ್ಮ ಅಪ್ಪ ಬರೆದಿರೋದು. ಶ್ರೀ ಕರಿಬೀರೇಶ್ವರ ಪ್ರಸನ್ನ, ಶ್ರೀ ಮಳಲಿದೇವಿ ಪ್ರಸನ್ನ, ಶ್ರೀ ಪುರಮ್ಮ ಪ್ರಸನ್ನ, ಶ್ರೀ ಶ್ರೀ ಏನಿದು ಜೇನುಕಲ್ಲು ಸಿದ್ದೇಶ್ವರ ಪ್ರಸನ್ನ, 10/6/2000. ಓ, ನಮ್ಮಪ್ಪ ನಾನು ಒಂದೇ ಸಲ ಬರೆದಿರೋದು. ನಮ್ಮಪ್ಪ ಏನು ಬರೆದಿರೋ ಅಂದರೆ, ನಾನು 10 KW ಏನಿದು ಡೇಟಾ ಶ್ರೀನಾ ಇದು, ನಾನು ನಾಳೆ ಇಂದಾನ ಇದು ಸಾರಾಯಿ ಬ್ರ್ಯಾಂಡ್, ಸಾರಾಯಿ ಬ್ರ್ಯಾಂಡಿ ಕುಡಿಯೋದಿಲ್ಲ ನಮ್ಮಪ್ಪ. ಅಯ್ಯೋ, ನಮ್ಮಮ್ಮ ಬರ್ಸಿದ್ರೆ ಏನೋ ಗೊತ್ತಿಲ್ಲ ಇದನ್ನು. ಅಯ್ಯೋ ದೇವ್ರೇ, ಏನಿದೆ ಗೊತ್ತಿಲ್ಲ ಇದು ಒಳಗಡೆ. ಚೀಟ್ ಕೋಡ್ ಸಿಕ್ಬಿಟ್ರೆ ಯಾರು ಹೆಸರು ಬರ್ದಿದ್ದೀನಿ ಅಂತ ಗೊತ್ತಾಗ್ತಿತ್ತು. ಚೀಟ್ ಕೋಡ್ ಇಲ್ಲ ಇದ್ರೊಳಗಡೆ, ಕಳೆದೋಗ್ಬಿಟ್ಟಿದ್ಯಾ ಅಂತ. ಈಗ ಶಾಶ್ವತವಾಗಿ ಅದು ಯಾರ ಹೆಸರು ಅನ್ನೋದನ್ನೇ ಗೊತ್ತಾಗಲ್ಲ ಹಂಗಾರೆ, ನನಗೆ ಗೊತ್ತಿರಲ್ಲ ಅದು. ಇಲ್ಲಿ ಬರ್ದಿದ್ದು ಹಳೆಯ ಕಥೆಗಳನ್ನೆಲ್ಲ.
ಅಷ್ಟೇ, ಆ 4 ಪೇಜ್ ಡೈರಿನ.
ಓ, ಇಲ್ಲಿ ನೋಡಿಲ್ಲಿ, ಇಲ್ಲಿ ನೋಡಿಲ್ಲಿ, Bengaluru ticket. Oh my god, Bengaluru to Hassan 6/7/2010. ಬೆಂಗಳೂರಿಗೆ 130 ರೂಪಾಯಿ ಟಿಕೆಟು, ಈಗ 230 ಆಗಿದೆ. ಇದೇನು museum, oh my god, Visvesvaraya ಮ್ಯೂಸಿಯಮ್ಗೆ ticket 20 ರೂಪಾಯಿ. ಬಸ್ ಪಾಸು, ಓ ಮೈ, ಇಲ್ಲಿ ನೋಡಿ ಬೆಂಗಳೂರು ಬಸ್ ಪಾಸು 32 ರೂಪಾಯಿ.
ಇದೇನೋ ಸವಿ ಸವಿ ನೆನಪು ಅಂತ ಬರ್ತೀನಿ ನೋಡಿ. ಓಕೆ ಸಾಕು, ಸವಿ ಸವಿ ನೆನಪು. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ನೋಡಿ. ಆ ಟೈಮಲ್ಲಿ ಯಾರ್ಯಾರಿದ್ರು? ಹಾಂ, ರಾಹುಲ್ ದ್ರಾವಿಡ್. ಆ ಟೈಮಲ್ಲಿ IPL ಅಂದರೆ ನಾನು ತುಂಬ ಹೆವಿ ಫಾಲೋ ಮಾಡುವೆ. ಇಲ್ಲಿ ನೋಡಿ, ಡೆಲ್ಲಿ ಡೇರ್ ಡೆವಿಲ್ಸಿಂದು ಯಾರ್ಯಾರಿದ್ರು ಆ ಟೈಮಲ್ಲಿ. ಪೇಪರಲ್ಲಿ ಬಂದಿದ್ದೆಲ್ಲ ಒಂದು ಫೋಟೋಸ್ ಬಿಡ್ತಿರಲಿಲ್ಲ, ಎಲ್ಲ ಕಟ್ ಮಾಡಿ ಕಟ್ ಮಾಡಿ ಅಂಟಿಸೋದು. ಕಲ್ಕತ್ತಾ ನೈಟ್ ರೈಡರ್ಸಲ್ಲಿ ಯಾರ್ಯಾರಿದ್ರು ಆ ಟೈಮಲ್ಲಿ ಅಂಟಿಸಿರೋದು ನಾನು. ಇದು ಯಾವುದೋ ನೋಟ್ಬುಕ್ಕು ಫ್ರೀ ಇರೋದನ್ನೇ ಹಾಕಿರೋದು. ಸಚಿನ್, ಇದು ಮುಂಬೈ ಇಂಡಿಯನ್ಸಿಂದು. ಆಮೇಲೆ ಇಲ್ಲಿ ನೋಡಿ, ಧೋನಿ ಮುಂಬೈ ಇಂಡಿಯನ್ಸ್ ಇದ್ನ ಆಗ? ಇಲ್ಲ, ಅದು ಮುಂಬೈ ಇಂಡಿಯನ್ಸ್ ಅಲ್ಲ, ಇದು ಮಿಸ್ ಆಗಿದೆ ಒಂದು ಪೇಜು. ಓ ಇಲ್ಲ, ಸಾರಿ, ಇದು ಚೆನ್ನೈ ಸೂಪರ್ ಕಿಂಗ್ಸ್ ಇದೆ ಇಲ್ಲಿ. ಆಮೇಲೆ ಇದು ರಾಜಸ್ಥಾನ್ ರಾಯಲ್ಸು ಡ್ರಾಯಿಂಗ್ ಎಲ್ಲ ಮಾಡಿದ್ದೀನಿ ಇಲ್ಲಿ. ಆ ಟೈಮಲ್ಲಿ ನೋಡಿ ಯಾರು ಸ್ಮಿತ್ತು ಕಪಾಳ ಕೊಡಿಸ್ಕೊಂಡು ಅಳ್ತಾ ಇರೋದು ಇದು. ಇದು ಕಿಂಗ್ಸ್ 11 ಪಂಜಾಬ್. ಆ ಟೈಮಲ್ಲಿ ಇರ್ಫಾನ್ ಪಠಾನು, ಏನು ಶ್ರೀಶಾಂತ್ ಎಲ್ಲ ಇದ್ದಿದ್ದು. ಕಪಾಳ ಕೊಡಿಸ್ಕೊಂಡು ಅಳ್ತಾ ಇರೋದು ಫೋಟೋ ಎಲ್ಲ ಹಾಕಿದ್ದೀನಿ ನೋಡಿ, ಏನೋ ರೆಕಾರ್ಡ್ಸ್ ಎಲ್ಲ ಹಾಕಿದ್ದೀನಿ. ಆಮೇಲೆ ಫಸ್ಟು ಸೆಮಿಫೈನಲ್ ಇದು, ಫಸ್ಟ್ ಎವರ್ ಸೆಮಿಫೈನಲ್ ಇದು. ಧೋನಿ ಚೆನ್ನೈ ವರ್ಸಸ್ ಕಿಂಗ್ಸ್ 11 ಪಂಜಾಬು. ಆ ಟೈಮಲ್ಲಿ ಆಗಿದ್ದನ್ನು ಅಂಟಿಸಿರೋದು ನಾನು. ರಾಜಸ್ಥಾನ್ ರಾಯಲ್ಸು ಮತ್ತು ಡೆಲ್ಲಿ ಇದು ಇವರು ಮತ್ತು ಚೆನ್ನೈ ಮತ್ತು ರಾಜಸ್ಥಾನ್ ಆಡ್ತಾರೆ, ವಿನ್ ಆಗೋದು ಇವರು. First ever IPL, first ever IPL photo ಇದು, ಲಿಟ್ರಲಿ ಫಸ್ಟ್ ಎವರ್. ಅದೇ ನಾನು ಅಂಟಿಸಿರೋದು ನೋಡಿ ಆ ಟೈಮಲ್ಲಿ. ಆ ಟೈಮಲ್ಲಿ ವರ್ಲ್ಡ್ ಕಪ್ ಹಿಂಗಿತ್ತು, ವರ್ಲ್ಡ್ ಕಪ್ ಅಂತೀನಿ ನಾನು, IPL trophy. So ಈ ಪೇಪರ್ಸೆಲ್ಲ ಆ ಟೈಮಲ್ಲಿ ಬಂದಿದ್ದನ್ನೆಲ್ಲ ಕಟ್ ಮಾಡಿ ಅಂಟಿಸಿರೋದು. ಅಂದ್ಬಿಟ್ಟು ಇಂಡಿಯನ್ ಟೀಮಿಂದು ಇದೇನೇನೋ ಚಾಂಪಿಯನ್ಸ್ ಟ್ರೋಫಿ ಇದು, ಕೆಲವೊಂದು ರೆಕಾರ್ಡ್ಸ್ಗಳು. ಇದು ಕ್ರೇಜಿ ನೋಡಿ ಇಲ್ಲಿ, ಇದು T20 world cup win ಆಗಿದ್ರಲ್ಲ ಆ ಟೈಮಲ್ಲಿ, ಅದನ್ನು ಅಂಟಿಸಿರೋದು. ಫಸ್ಟ್ ಎವರ್ ವರ್ಲ್ಡ್ ಕಪ್ಪು ಏನು ಕ್ಲೈವ್ ಲಾಯ್ಡ್ ಕ್ಯಾಪ್ಟನ್ಸಿಯಲ್ಲಿ ವಿನ್ ಆಗಿದ್ದು. Second world cup, third world cup, ಈ ವರ್ಲ್ಡ್ ಏನು 87 ಇದು ಕಪಿಲ್ ದೇವ್ ವಿನ್ ಆಗಿದ್ದು. 92, 1996, ಆಮೇಲೆ 1999, 2003. ಆಮೇಲೆ ಈ ಟೈಮಲ್ಲಿ ಇನ್ನೂ ಆ ಟೈಮಲ್ಲಿ ವಿನ್ ಆಗಿದ್ರು 2007 ಟೈಮಲ್ಲಿ. ಸೊ ನಾನು ಇದು ಮಾಡ್ಬೇಕಾದ್ರೆ 2011 ವರ್ಲ್ಡ್ ಕಪ್ ಆಗಿರಲಿಲ್ಲ, ಅಲ್ಲಿಂದ ನಾನು ಕಂಟಿನ್ಯೂ ಮಾಡಿಲ್ಲ. ಸೊ ಅಲ್ಲಿಗೆ ಎಂಡ್ ಆಗಿದೆ. ಆಮೇಲೆ ಕಪಿಲ್ ದೇವ್ ಅವ್ರದ್ದು ಆ ಟೈಮಲ್ಲಿ ಏನು T20 world cup win ಆದಾಗ ಇಂಡಿಯಾದವರು, ಇಂಡಿಯಾದು ಅಂದರೆ ಇಂಡಿಯಾದು T20 world cup win ಆದಾಗ ಇದು ಬಂದಿತ್ತು ಇದರಲ್ಲಿ, ಇನ್ನು ಸೆಕೆಂಡ್ ವರ್ಲ್ಡ್ ಕಪ್ ಅಂದ್ಬಿಟ್ಟು. ಸೊ ಆ ಟೈಮಲ್ಲಿ ಬಂದಿದ್ದನ್ನೆಲ್ಲ ನಾನು ರೆಕಾರ್ಡ್ ಮಾಡಿಬಿಟ್ಟು, ಅಂದರೆ ಕಟ್ ಮಾಡಿಬಿಟ್ಟು ಹಾಕಿರೋದು ಇವೆಲ್ಲ ಆ ಟೈಮಲ್ಲಿ. ರಾಹುಲ್ ದ್ರಾವಿಡ್ ನೋಡಿದ್ವಿ ಸಣ್ಣ ವಯಸ್ಸಿಂದ.
ಕ್ರೇಜಿ ಲೆಜೆಂಡ್ಗಳು ಕ್ರಿಕೆಟಿಂದು ಆ ಟೈಮಲ್ಲಿ. ನೋಡಲಿ, ಕ್ರೇಜಿ. ಶಾನ್ ಪೋಲಾಕ್, ಸಚಿನ್ ತೆಂಡೂಲ್ಕರ್ ಆಟಿಗೆ ಆಗಿನ್ನು ಸಚಿನ್ ಇದ್ರ 29ನೇ 50 ಶತಕ ಮಾಡಿರೋದು ಆ್ಯಕ್ಚುಲಿ ಆ ಟೈಮ್, ಇನ್ನು ಅವ್ರು ರಿಟೈರ್ಡ್ ಆಗೋ ಅಷ್ಟರಲ್ಲಿ. ಕ್ರೇಜಿ ಅಲ್ಲ. ಇಲ್ಲಿ ನೋಡಿಲಿ, ಇಲ್ಲಿ ನೋಡಿಲಿ, ಇದು ಏನು ಅನಿಲ್ ಕುಂಬ್ಳೆ ಅವರು ತೆಗ್ದಿರೋ ಪ್ರತಿಯೊಂದು ವಿಕೆಟ್ಗಳು, ಒಂದು ಎರಡು ಅಂದರೆ ಒಂದು ಟೆಸ್ಟ್ ಮ್ಯಾಚಲ್ಲಿ ಫುಲ್ 10 ವಿಕೆಟ್ ತೆಗ್ದಿದ್ರಲ್ಲ ಅದು. ಇದು 1 2 3 4 5 6 7 8 9 10, 10ಕ್ಕೆ 10 ವಿಕೆಟ್ವೇ ಫೋಟೋಸ್ ಇದು. ವಿತ್ ರೆಕಾರ್ಡ್ಸ್ ಎಲ್ಲ ಇದೆ, ಆ ಟೈಮಿನ ರೆಕಾರ್ಡ್ಸ್ಗಳಿದು. ಕ್ರೇಜಿ. ಸೊ ಇದೊಂದು ಬುಕ್ಕು. ಆಮೇಲೆ ಇದು ಇನ್ನೂ ಬಿಗಿನಿಂಗ್ ಅಷ್ಟೇ ಇದು, ಅದೇನೂ ಅಲ್ಲ ಅದು. ಆಮೇಲೆ ಇಲ್ಲಿ ನೋಡಿದೆ ಇನ್ನೂ ಬೇಜಾನ್ ಇಷ್ಟು. ಇಲ್ಲಿ ನೋಡಿದೆ ನನ್ನ ಕಟ್ಟಿಂಗ್ಸ್, paper cuttings ಇದರಲ್ಲಿ ಇಂಡಿಯನ್ ಟೀಮಿಂದು ಫುಲ್ಲು ಅದೇನೆ. ಯಾವ ಲೆವೆಲಿಗೆ ಕ್ರೇಜಿ ಆಗಿದ್ದೆ ಕ್ರಿಕೆಟ್ ಬಗ್ಗೆ ಅಂತ ಈಗ ಅನ್ಸುತ್ತೆ ನನಗೀಗ. ಆ ಕ್ರೇಜ್ ಇಲ್ಲ ಈಗ, ಬಟ್ ಆ ಟೈಮಲ್ಲಿ ಹೆವಿ ಕ್ರಿಕೆಟನ್ನು ಇದು ಮಾಡುವೆ. ಮಧುಜಿ, ನಮ್ಮ ಡಾಕ್ಟ್ರು ಮಧು, ಈಗ ಡಾಕ್ಟ್ರ್ ಆಗಿದ್ದಾರೆ. ಅವಂದು ಪ್ರಾಕ್ಟಿಕಲ್ಲಿಂದ ರೆಕಾರ್ಡ್ ಬುಕ್ಕು. ಅವನ್ನ ಕಳೆದೋಗಿದ್ರೆ ನನ್ನ ಹತ್ರ ಕಣಪ್ಪ, ನಮ್ಮ PUC ಇದು. ಸೊ ಇದರಲ್ಲೂ ಕೆಲವೊಂದಿದ್ದಾವೆ. ಇದು IPL second IPLಇಂದು ನಾನು ಕಟ್ ಮಾಡಿ ಹಾಕಿರೋದು ಇದನ್ನ. ಇಲ್ಲಿ ನೋಡಿಲಿ, ಈಸಿ. ಎಲ್ಲ ಟೀಮ್ಗಳು ಸೇಮ್ ಅದೇ ಥರನೇ ಇದೆ. ಇನ್ನು ಎಷ್ಟಿದೆ ಗುರು, ನನಗೆ ಈ ಥರ ಎಲ್ಲ ಮಾಡಿದ್ರೆ ನನಗೆ ನೆನಪು. ಇಲ್ಲಿ ನೋಡಿಲಿ, ಕ್ರೇಜಿ ಯಪ್ಪ. ಇಲ್ಲಿ ನೋಡಿಲಿ, ಫುಲ್ಲು ಯಾವುದೋ ಬುಕ್ಕಿಗೆ ಅಂಟಿಸಿರೋದು ನಾನು. English work book for first year first PUC ಇದ್ರದಕ್ಕೆ, first PUC ಬುಕ್ಕಿಗೆ ಅಂಟಿಸಿರೋದು ನಾನು ಇಂಗ್ಲೀಷ್ಗೆ. ಇಷ್ಟು ಇದ್ದಾವೆ. ಅಪ್ಲೈಡ್ ಥರ್ಮೋಡೈನಮಿಕ್ಸ್ ನಮ್ಮ ಮೆಕ್ಯಾನಿಕಲ್ ಸಬ್ಜೆಕ್ಟಿನ ಬುಕ್ಕು ಗುರು, ಇಂಜಿನಿಯರಿಂಗಿಂದು. ಹಾಂ, ಓದಿರೋ ನೆನಪೇ ಇಲ್ಲ ನನಗೆ. ಬೆಳಂದೂರಿನ ನರಭಕ್ಷಕರು, ಬೆಳ್ಳಂದೂರಿನ ನರಭಕ್ಷಕ ಬುಕ್ ಓದಿಲ್ಲ, ಯಾರೋ ಕೊಟ್ಟಿದ್ರು ನನಗೆ ಮೋಸ್ಟ್ಲಿ. ಪ್ರಾಣಿಗಳು ಸಿಂಹವನ್ನು ಏನೆಂದು ಪ್ರಾರ್ಥಿಸಿದರು? ಮೃಗರಾಜನು ಆನೆಗಳನ್ನೆಲ್ಲ ಕೊಂದು ಸಂಹಾರವ. ಹ್ಯಾಂಡ್ ರೈಟಿಂಗ್ ನೋಡಿ ಹೆಂಗಿತ್ತು ಅಂತ ತೋರ್ಸು, ಕನ್ನಡ ಹ್ಯಾಂಡ್ ರೈಟಿಂಗ್ ನಂದು ಕೆಟ್ಟದಾಗಿತ್ತು ನನ್ನ ಹ್ಯಾಂಡ್ ರೈಟಿಂಗು ಆನೆಸ್ಟ್ಲಿ. ಯಪ್ಪ ದೇವ್ರೆ, ಎಷ್ಟು ಉಗಿಸ್ಕೊತಾ ಇದ್ದೆ ನಾನು ಅಂದರೆ, ಮೋಸ್ಟ್ಲಿ PUCನಲ್ಲೂ ಕಾಪಿ ರೈಟಿಂಗ್ ಬರ್ಸೋರ ನನಗೆ ಅಂತ. ದೇವರೇ, ಇನ್ನೂ ತೋರ್ಸೋಕ್ಕೆ ಬೇಜಾನಿದೆ, ಬಟ್ ತುಂಬ ದೊಡ್ಡದಾಗ್ಬಿಡುತ್ತೆ ಈ ವಿಡಿಯೋಗೆ. ಇನ್ನೊಂದು ವಿಡಿಯೋ ಮಾಡ್ತೀನಿ, ನಂದು ಕಾಮಿಕ್ ಬುಕ್ಸ್ ಎಲ್ಲ ಇದ್ದಾವೆ, ಅದನ್ನು ತೋರಿಸ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಸಿಗೋಣ ಆ ವಿಡಿಯೋದಲ್ಲಿ.